ಓಂ ಶ್ರೀ ಸದ್ಗುರು ದೇವನೇ ನಮಃ.
ಓಂ ಶ್ರೀ ಸದ್ಗುರುದೇವೇ ನಮಃ.
ನೋಡಿ ಮಕ್ಕಳೇ, ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ GUDIHAL ಗ್ರಾಮದೊಳಗ ಸರ್ವಜ್ಞನವರ ಒಂದು ಜಯಂತಿ ಕಾರ್ಯಕ್ರಮ. ಅದರ ನಿಮಿತ್ತ ನಾನು ನಿಮಗೊಂದು ಅವರ ವಚನವನ್ನು ನಿಮಗೆ ಹಾಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ನಾವು ಅದನ್ನು ಹಾಡೋಣ. ವಿದ್ಯೆ ಕಲಿಸದ ತಂದೆ,
ವಿದ್ಯೆ ಕಲಿಸದ ತಂದೆ,
ಬುದ್ಧಿ ಹೇಳದ ಗುರುವು,
ಬುದ್ಧಿ ಹೇಳದ ಗುರು,
ಬಿದ್ದಿರಲು ಬಂದು ನೋಡದ ತಾಯಿಯು,
ಬಿದ್ದಿರಲು ಬಂದು ನೋಡದ ತಾಯಿಯು,
ಬಿದ್ದಿರಲು ಬಂದು ನೋಡದ ತಾಯಿಯು,
ಬಿದ್ದಿರಲು ಬಂದು ನೋಡದ ತಾಯಿಯು,
ಶುದ್ಧ ವೈರಿಗಳು ಸರ್ವಜ್ಞ,
ಶುದ್ಧ ವೈರಿಗಳು ಸರ್ವಜ್ಞ,
ಶುದ್ಧ ವೈರಿಗಳು ಸರ್ವಜ್ಞ.
ಶುದ್ಧ ವೈರಿಗಳು ಸರ್ವಜ್ಞ.
ನೋಡಿ, ಈ ಸರ್ವಜ್ಞನವರ ಈ ಒಂದು ವಚನದ ಅರ್ಥ ಏನು ಅಂದ್ರ, ವಿದ್ಯೆಯನ್ನ ಕಲಿಸದೇ ಇರುವಂತ ತಂದೆ. ಅಂದ್ರ ತಂದೆ ಆದವ ಏನ್ ಮಾಡ್ಬೇಕಂತ? ವಿದ್ಯೆ ಕಲಿಸ್ಬೇಕು. ಬುದ್ಧಿ ಹೇಳದೆ ಇರುವಂತಹ ಗುರು, ಬಿದ್ದಾಗ ಬಂದು ನೋಡ್ಲಾರ ತಾಯಿ, ಇವರು ನಿಮ್ಮ ಪಾಲಿನ ಶತ್ರುಗಳು. ಅರ್ಥ ಮಾಡ್ಕೊಡ್ರಿ. ವಿದ್ಯೆ ಯಾರು ಕಲಿಸ್ಬೇಕು? ಅಪ್ಪ, ಸರ್ ಅಲ್ಲ, ಗುರುಗಳು ಕಲಿಸೋದಲ್ಲ ಅದು ವಿದ್ಯೆ. ವಿದ್ಯೆ ಕಲಿಸ್ಬೇಕಾದವ್ರು ಯಾರು? ತಂದೆ. ಬುದ್ಧಿ ಹೇಳಬೇಕಾದವ್ರು ನಾವು ಯಾರು? ಗುರುಗಳು. ನೀವು ಹಾಸಿಗೆ ಹಿಡಿದು ಬಿದ್ದಿರ್ತಿರಲ್ಲ, ಆರಾಮಿಲ್ಲ ಆರಾಮಿಲ್ಲ ಅಂತೇಳಿ ಅಥವಾ ಗಾಯಗೊಂಡು ಬಿದ್ದಾಗ ಬಂದು ನೋಡ್ಬೇಕಾದವ್ರು ಯಾರಂದ್ರ ತಾಯಿ. ಹಂಗ ನೋಡ್ಲಿಲ್ಲ ಅಂದ್ರ ಅವರಂತ ಶತ್ರುಗಳ ನಿಮ್ಮ ಜೀವನದಾಗ ಮತ್ತೊಬ್ರಿಲ್ಲ. ಅದಕ್ಕ ಬಸವಣ್ಣವರು ಮೂರು ಬಟ್ ವಿಭಕ್ತಿ. ಎಷ್ಟು ಬಟ್ಟ?
ಮೂರು
ಆ ತಂದೆ ತಾಯಿ ಗುರುನೇ. ಏನ್ ಬರೋರ? ಏನ್ ಬರೋರ? ಐ ಬರೋರ? ಹಣೆ ಬರ ಬರೆಯವ್ರು ಯಾರು? ತಂದೆ ತಾಯಿ.
ತಾಯಿ ಗುರು.
ಅದಕ್ಕೆ ನಾವು ಎಲ್ಲ ಏನ್ ಮಾಡ್ಬೇಕಾಗ್ಯದ ಅಂತಂದ್ರ, ತಂದಿ ಬರೀ ಸಾಲಿ ಕಲ್ಸೋದಲ್ಲ, ಮಕ್ಕಳಿಗೆ ತಾವೊಂದು ವಿದ್ಯೆ ಕಲ್ತಿರ್ತಾನಲ್ಲ ವಿದ್ಯೆ. ಈ ಉದಾಹರಣೆಗೆ ನಮ್ಮ ಅಪ್ಪಾರು ರೈತರು, ರೈತ ಮಾ ರೈತಕಿ ಮಾಡೋದು ಒಂದು ವಿದ್ಯೆ. ಆ ವಿದ್ಯೆಯನ್ನ ನಮ್ಮಪ್ಪ ನನಗೆ ಕಲ್ಸ್ಯಾರ. ನನಗ ಕಲ್ಸು ಗುರುಗಳು ನನಗೆ ಬುದ್ಧಿ ಹೇಳ್ಯಾರ. ನನಗ ಸರ್ ಆಗಿ ನಾ ಇಲ್ಲಿ ಬಂದು ಕುಂತೇನಂತಂದ್ರ ನಾನು ಕಡಿಮೆ ಅಂದ್ರೆ ಒಂದು ಐವತ್ತು ಅರವತ್ತು ಮಂದಿ ಶಿಕ್ಷಕರು ನನಗ ನನ್ನ ಜೀವನದಾಗ ಸಾಲಿ ಕಲ್ಸ್ಯಾರ. ಒಂದನೇ ತಕ್ಕ, ಎರಡನೇ ತಕ್ಕ, ಮೂರನೇ ತಕ್ಕ, ನಾಲ್ಕನೇ ತಕ್ಕ ನಾವು ನಿಮ್ಮಂಗೆ ಸಾಲಿ ಕಲ್ತ ಇವತ್ತು ಬಂದೇನಿ. ನಾ ಏನು ಮ್ಯಾಗಿಂದ ಠಣ್ ಅಂತೇಳಿ ಸರ್ ಆಗಿ ಬಂದು ನಿಮ್ಮ ಮುಂದೆ ನಿಂತಿಲ್ಲ. ಈತ ನಾವು ಓದಿ ಬರೆದು ದಿನಾ ಸಾಲಿಗೆ ಹೋಗಿ ನಾವು ಕನ್ನಡ ಶಾಲೆಗೆ ಕಲ್ತೇವಿ, ನಾ ಏನು ಪ್ರೈವೇಟ್ ಶಾಲೆಗೆ ಕಲ್ತಿಲ್ಲ. ಆಯ್ತಾ? ಅದಕ್ಕೆ ನಮಗೆ ಗುರುಗಳು ನಮ್ಮ ಚಂದ್ರಿ ಸರ್ ಇರ್ಬೋದು, ತೊರಗಲ್ ಸರ್ ಇರ್ಬೋದು, ಅಪರಾಧನವ್ರ ಸರ್ ಇರ್ಬೋದು, ಆಮ್ಯಾಗ ಹಿಡಮಲ್ನವ್ರ ಸರ್, ಅವರು ಕನ್ನಡ ಮಾತಾಡೋದನ್ನು ಕೇಳಿದ್ರೆ ಕೇಳಬೇಕಂತ ಅನ್ಸುತ್ತೆ. ಅಷ್ಟು ಚಂದ ನಮಗೆ ಕಲಿಸಿದಂಥ ಗುರುಗಳು. ಆಮ್ಯಾಗ ಲಕ್ಷಟಿ ಸರ್, ಆಯ್ತಾ, ಅವರು ಗಣಿತ ಹೇಳಾಕತ್ರು ಅಂದ್ರೆ ಎಷ್ಟು ಚಂದ, ಅವ್ರಿಗೆ ನೋಡ್ರೆ ಕಣ್ಣು ಕಾಣ್ತಿದ್ದಿಲ್ಲ, ಆದ್ರೂ ಅವರು ಅಷ್ಟು ಚಂದ ಏನು ಮಾಡೋರು ಗಣಿತವನ್ನು ಕಲಿಸುವಂಥವ್ರು. ಆಮೇಲೆ ನಮ್ಮ ತುರ್ಮರಿ ಮೇಡಮ್ ಅವರು ಭಾಷಣ ಮಾಡಾಕತ್ರು ಅಂದ್ರೆ ಅವರು ಇತಿಹಾಸ ಹೇಳೋರು, ಸಮಾಜ ಹೇಳೋರು, ಅವ್ರು ಹೇಳಾಕತ್ರ ಅಂದ್ರೆ ಕೂದಲ ಎದ್ದು ನಿಂದಿರ್ಬೇಕು. ಅಟ್ಟ ಭಾವಪೂರ್ಣವಾಗಿ ಅವರು ಮಾತಾಡೋರು, ಹೇಳೋರು. ಹ್ಮ್ ಅದಕ್ಕೆ ಅವರೆಲ್ಲರ ಒಂದು ಜ್ಞಾನ ನಮಗೆ ಅವ್ರು ಹೇಳಿದಂಥ ಬುದ್ಧಿ ನಮ್ಮ ತಲೆಯಾಗ ಇವತ್ತ ಐತಿ. ಮತ್ತು ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಗುರುಗಳು ಅನೇಕ ಜನರದ ಹೆಸರು ಹೇಳ್ಕೊಂತ ಕುಂತ್ರೆ ಐವತ್ತು ಅರವತ್ತು ಮಂದಿ ಅದಾರ. ಆಯ್ತಾ? ಅವರೆಲ್ಲರೂ ಸಹ ನಮಗೆ ಒಂದು ಜ್ಞಾನವನ್ನು, ಬುದ್ಧಿಯನ್ನು ತಿಳಿಸಿ ಹೇಳಿದ್ದಕ್ಕೆ ನಾವು ಬುದ್ಧಿ ಹೇಳಿದ್ದಕ್ಕೆ ನಾವು ಇವತ್ತಿಲ್ಲದೇವಿ. ಇವತ್ತು ನೋಡ್ರಿ, ಎಷ್ಟೋ ಜನ ಚಟ ಮಾಡ್ಕೋತ ಅಡ್ಯಾಡ್ತಾರ, ಎಷ್ಟೋ ಜನ ಸಾಲಿ ಕಲ್ತರು ಮನ್ಯಾಗ ಫೋನ್ ನೋಡ್ಕೊಂತ ಕುಂದಿರ್ತಾರ. ಹೊಲಕ್ಕಂತೇಳಿ ಅಲ್ಲೇನ್ರ ಏನು ಮಾಡ್ತಾರ, ಕುಂತು ಮಾಡಬಾರ್ದು ಮಾಡ್ತಾರ. ನಾವು ದಿನ ನೋಡ್ತೀವಿ, ರಗಡ ಮಂದಿ ನೋಡ್ತೀವಿ ನಾವು. ಇವತ್ತಿನ ಜನ್ರೇಷನ್ನು ಎಷ್ಟು ಹೇಳಿದ್ರು ಕಡಿಮೆನೇ. ಅದ್ರಾಗ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದಲ್ಲಿ ಪ್ರತಿಯೊಂದು ಜಯಂತಿಗೂ ನಾವು ಯಾಕೆ ಇಷ್ಟೊಂದು ತಿಳಿಸಿ ಹೇಳ್ತೀವಪ್ಪ ಅಂತಾರೆ, ಎಷ್ಟು ಹೇಳಿದ್ರು ಕಡಿಮೆನೇ ಐತಿ. ನಾವು ಹೊಲ್ದಾಗ ನೋಡ್ರಿ, ನಾವು ಎಷ್ಟು ಬಿತ್ತಿ ತೊಗರಿ ಬಿತ್ತಿ ಬೆಳಿತೀವಂದ್ರು ಮತ್ತು ಕಸ ಹೇಳುದ, ಕಸ ಎಂದ್ರೆ ಬಿಡುತ್ತನ್ ಹೌದಲ್ಲ? ಹೌದು, ಕಸ ತಾನೇ ಬೆಳಿತೈತಿ. ಯಾರು ಕಸದ ಬೀಜ ಬಿತ್ತೇನು? ಇವತ್ತ ನಾವು ಎಷ್ಟು ಒಳ್ಳೆಯದನ್ನ ತಲೆಯಾಗ ತುಂಬ್ಕೊಂಡ್ರು ಕಡಿಮೆನೇ.
ನಾವು ಎಷ್ಟು ಅಭ್ಯಾಸ ಹೇಳಿದ್ರು ಕಡಿಮೆ, ನೀವು ಎಷ್ಟು ಅದನ್ನು ತಿಳ್ಕೊಂಡು ಅನುಸರಿಸಿ ನಡೆದು ಹೋದ್ರೂ ಕಡಿಮೆ. ಅದಕ್ಕೆ ಯಾವಾಗಲೂ ತಂದೆ ತಾಯಿ ಗುರುಗಳ ಬಗ್ಗೆ ಭಯ ಭಕ್ತಿಯನ್ನು ಇಟ್ಕೊಂಡು ನಡೀರಿ. ಯಾಕಂದ್ರೆ ನಿಮ್ಮಪ್ಪ ನಿಮಗೆ ವಿದ್ಯೆ ಕಲಿಸ್ಬೇಕು. ನಿಮ್ಮಪ್ಪ ಏನು ಕೆಲಸ ಮಾಡ್ತಾರ, ನಿಮ್ಮಪ್ಪ ಡ್ರೈವರ್ ಇದ್ರ ನಿನಗೆ ಡ್ರೈವರ್ ಕಲ್ ಡ್ರೈವರ್ ಹೆಂಗೆ ಮಾಡ್ಬೇಕಂದ್ರೆ ಗಾಡಿ ಹೆಂಗೆ ಹೊಡಿಬೇಕಂತ ಕಲಿಸ್ಬೇಕವ. ನಿಮ್ಮಪ್ಪ ಏನು ಕೆಲಸ ಮಾಡ್ತಿರ್ತಾನ ಅದು ನಾವು ನಿನಗೆ ಕಲಿಸ್ಬೇಕು. ನಿಮ್ಮಪ್ಪ ಡಾಕ್ಟ್ರ್ ಇದ್ರ ನಿನಗೂ ಡಾಕ್ಟ್ರ್ ಕಲಿಸ್ಬೇಕು. ಅಂದ್ರೆ ಹೆಂಗೆ ಪೇಷಂಟ್ ಮೇಲೆ ಹೆಂಗೆ ನೋಡ್ಕೋಬೇಕು. ಹಾಂ, ನಿಮ್ಮಪ್ಪ ಕಟಿಂಗ್ ಮಾಡೋ ಇದ್ದಂದ್ರ ಕಟಿಂಗ್ ಹೆಂಗೆ ಮಾಡ್ಬೇಕಂತ ನಿನ್ಗೆ ಕಲಿಸ್ಬೇಕು. ಆ ವಿದ್ಯೆಯನ್ನು ನಾವು ಉಳಿಸ್ಬೇಕು, ಅದು ನಮ್ಮಿಂದ ಹೋಗ್ಬಾರ್ದು. ಈಗ ಕೆಲವೊಂದು ಊರುಗಳಲ್ಲಿ ಆ ಚೇಳು ಕಡಿದ್ರೆ ಔಷಧ ಹಾಕ್ತಿರ್ತಾರೆ, ಹ್ಞೂ ಹಾವು ಕಡಿದ್ರೆ ಔಷಧ ಹಾಕ್ತಿರ್ತಾರೆ. ಅವರು ತಮ್ಮ ಮಕ್ಕಳಿಗೆ ಆ ವಿದ್ಯೆಯನ್ನು ಕಲಿಸಿ ಹೋಗ್ಬೇಕು, ತಮ್ಮಿಂದ ಆ ವಿದ್ಯೆಯನ್ನು ಸಾಯಿ ಹೊಡಿಬಾರ್ದು. ಈಗ ಎಷ್ಟೋ ಮಂದಿ ನಾಯಿ ಕಡದ್ರ ಏನು ಮಾಡ್ತಾರ, ಎಷ್ಟೋ ಮಂದಿ ಎಷ್ಟೋ ಮಂದಿ ಏನು ಮಾಡ್ತಾರ, ನಾಯಿ ಕಡದ್ರ ಇದು ದಾರ ಹಾಕ್ತಿರ್ತಾರೆ, ಹೌದಲ್ಲ? ಅದು ಒಂದು ವಿದ್ಯೆ. ಎಮ್ಮೆ ಎಷ್ಟೋ ಮಂದಿ ಹಿಂಡಿಲ್ಲ ಅಂತಾರ, ಎಮ್ಮೆ ಹಿಂಡ್ತಾರ. ಆ ಹಲ್ಲಾಗ ಹುಳ ಬಿದ್ರ ಹಲ್ಲು ನೋಯ್ತಾ ಇದ್ರ ಹಲ್ಲಾನ್ ಹುಳ ತೆಗಿತಿರ್ತಾರೆ, ಅದೊಂದು ವಿದ್ಯೆ. ಇದು ನಮ್ಮ ಕಾಕಾರ ಅದಾರ, ಮನ್ಯಾಗೆಲ್ಲ ಮಾಡ್ತಾರೆ ನಮ್ಮ ಕಾಕಾರ, ನಮ್ಮ ಮಾವರು. ಹಿಂಗೆ ಸಮ ಒಂದು ರೂಪಾಯಿ ತಗೊಳ್ಳೋದಿಲ್ಲ ಮತ್ತವ್ರು, ಅದು ಉಚಿತ ಸೇವೆ. ನೋಡಿ ಎಂಥವ್ರು ಅದಾರ ಜಗತ್ತಿನಾಗ, ಒಳ್ಳೇದು ಭಾಳ ಅದಾರ, ಅದಕ್ಕಿಂತ ಹೆಚ್ಚು ದುಷ್ಟರು ಕೆಟ್ಟವ್ರು ಭಾಳ. ಅದಕ್ಕೆ ನಾವು ಹೆಂಗಿರ್ಬೇಕಾಗೈತಪ್ಪ ಅಂದ್ರೆ ಕೆಸರಿನ ನಡುವೆ ಅರಳಿದ ಕಮಲ ಹಂಗೆ ನಾವು ಇರ್ಬೇಕಾಗ್ಯದ. ಕೆಸರಾಗಿರುತ್ತ, ಆದ್ರೆ ಒಂದೀಟು ಹೊಲಸು ನೀರದ ಹಚ್ಕೊಳ್ಳೋದಿಲ್ಲ. ಹಂಗೆ ಇವತ್ತು ಸಮಾಜ ಅಂದ್ರೆ ನಾವು ಇರ್ಬೇಕಾಗೈತೆ. ಅದಕ್ಕೆ ನಮ್ಮ ಯಾರು ತ್ರಿಪದಿ ಬ್ರಹ್ಮ ಸರ್ವಜ್ಞನವರು, ಅವರು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಹೇಳಿದ್ರು ಕಡಿಮೆನೇ. ಆಡು ಮುಟ್ಲಾರ್ದ ಸೊಪ್ಪಿಲ್ಲ, ಸರ್ವಜ್ಞ ಹೇಳಲಾರ್ದ ವಚನ ಇಲ್ಲ. ಬೇಕಾ ತಗೋನಿ, ಕಂಬಾರ್ ತಗೋ, ಕುಂಬಾರ್ ತಗೋ, ಗಾಣಿಗೇರ್ ತಗೋ, ಆ ಮಡಿವಾಡ್ರ ತಗೋ, ಯಾರನ್ನೂ ಬಿಟ್ಟಿಲ್ಲ ಅವ. ಎಲ್ಲಾರ ಬಗ್ಗೆನೂ ವಚನಗಳನ್ನು ಬರಬ್ರಿ ಮನಗಂಡು ಇಟ್ಟ ಬಿಟ್ಟನ ವಚನ. ಬೇಕಾದವ್ರು ತಗೋ ನೀವು. ಸಮಾಜದಾಗ ಇವ್ರನ್ನ ಬಿಟ್ಟಿಲ್ಲ, ಸ್ವಂತ ಹೆಂಡತಿನ ಬಿಟ್ಟಿಲ್ಲ, ಮಕ್ಕಳನ್ನ ಬಿಟ್ಟಿಲ್ಲ, ಅಕ್ಕನ ಬಿಟ್ಟಿಲ್ಲ, ಗುರುಗಳನ್ನ ಬಿಟ್ಟಿಲ್ಲ, ಎಲ್ಲಾರ ಬಗ್ಗೆನೂ ವಚನಗಳನ್ನು ಹೇಳಿದ. ಅದಕ್ಕೆ ಸಮಾಜದೊಳಗೆ ನಾವು ಏನು ಮಾಡ್ಬೇಕಾಗೈತಪ್ಪ ಅಂದ್ರೆ ಹೆಂಗೆ ಬದುಕಬೇಕು. ಈ ವಚನಗಳನ್ನು ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಬರ್ದಾರ ನೋಡು. ಅದೊಂದು ಏನಪ್ಪ ಅಂದ್ರೆ ಭವ್ಯವಾದ ಒಂದು ಕಾಲ ಅಂತ ಹೇಳ್ಬೋದು. ಅವರು ಬರೆದದ್ದು ವಚನ ಇವತ್ತು ನಾವು ಬಾಯ್ಪಾಟ್ ಮಾಡಿ ಹೇಳಾಕ ಬರಲ್ಲ ನಮಗೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಮುಂದೇನ
ಅಸಹ್ಯ ಪಡಬೇಡ,
ಅನ್ಯರ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಹಿರಿಯರ ಹಳಿಯಲು ಬೇಡ, ಮುಂದ ಐ ಮುನಿಯಬೇಡ.
ತನ್ನ ಬಣ್ಣಿಸಬೇಡ, ಇತರರ.
ಹೋದ್ರಲ್ಲ ಮತ್ತ ಹೋತಿಲ್ಲ ನೋಡಿ, ಇಲ್ಲೇ ಹೋತ್. ಅಂದ್ರ ಮುನಿಯಬೇಡ ಅಂತ ಹೇಳ್ಯಾರಲ್ಲ ಬಸವಣ್ಣವರು, ಹಾ ಅದನ್ನ ನಾವು ಬಿಟ್ವಿ. ಹಂಗ ಈ ಮಾತು ನಾ ಇವತ್ತು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅವರು ಬರೆದಂಥ ವಚನಗಳನ್ನ ಇವತ್ತು ನಮ್ಗೆ ಹೇಳೋ ತ್ರಾಸ ಅದ, ಮತ್ತು ಅವ್ರು ಹೆಂಗೆ ಬರ್ತಿರ್ಬೇಕು. ಮೊನ್ನೆ ನನಗೊಂದು ಫೋಟೋ ಬಂದಿತ್ತು, ಬಸವಣ್ಣವರು ಸ್ವಂತ ಕೈಲಿ ಬರೆದಂಥ ಕನ್ನಡ ಅಕ್ಷರಗಳು. ಆಯ್ತಾ, ಅವರು ಅವನ್ನ ಉಳಿಸ್ಬೇಕಂತಂದ್ರೆ ನೋಡ್ರಿ ಎಷ್ಟು ಕಷ್ಟಪಟ್ಟಾರ ಅವರನ್ನ. ಮೊನ್ನೆ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಇವರು ಯಾರು ಸಿ ಎಸ್ ನಾಡಗೌಡ ಅಪ್ಪಾಜಿಯವರು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದಾಗ ಒಂದು ಮಾತು ಹೇಳಿದರು, ಭಾಳ ಖುಷಿ ಅನಿಸ್ತು ನನಗೆ. ಬಸವಣ್ಣನವರ ಬಸವನಾಡು ಇದು, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ಮುದ್ದಬ್ಬೆ ಅಂತ ಒಬ್ಬ ಹೆಣ್ಮಗಳಿದ್ಲು, ಮುದ್ದಬ್ಬೆ, ಆಕಿ ಒಬ್ಬ ದೊಡ್ಡ ಶರಣೆ. ಆ ಮುದ್ದಬ್ಬೆ ಇದ್ದಂಥ ಊರು ಮುದ್ದೇಬಿಹಾಳ. ಅದಕ್ಕೆ ನಾವು ಎಷ್ಟು ಹಿಂದೆ ನೋಡಿ ನಾವು ಮುಂದೆ ಹೋಗ್ಬೇಕು, ಸಿಂಹಾವಲೋಕನ ಮಾಡ್ಕೋಬೇಕು. ಇವತ್ತು ಯಾರೋ ನಾವು ಒಂದು ತಪ್ಪು ಹೆಜ್ಜೆ ಇಟ್ರೆ ನಮ್ಮ ಕಡೆ ಸಾವಿರ ಮಂದಿ ನೋಡ್ತಿರ್ತಾರೆ. ನಾವು ಸಾವಿರ ಹೆಜ್ಜೆ ಕರೆಕ್ಟ್ ಇಟ್ಟರು ಯಾರು ನೋಡ್ತಾರೋ ಇಲ್ಲೋ, ನಾವು ಒಂದು ತಪ್ಪು ಮಾಡಿದ್ರೆ ಸಾಕು, ಏ ಮಾಸ್ತರ್ ತಪ್ಪು ಮಾಡ್ಯಾರ ನೋಡ, ಏ ಮಾಸ್ತರ್ ಆ ಟೀಚರ್ ಹಂಗ ಸರ್ ಹಿಂಗ ನೋಡ ಅಂತ ಮಾತಾಡೋರು ಭಾಳ ಮಂದಿ ಆಕಾರ. ನಾವು ದಿನಾ ಬಂದು ಎಷ್ಟು ಕೆಲಸ ಮಾಡ್ತಾ ಇದ್ರು, ಒಳ್ಳೇದು ಮಾಡ್ತಾ ಇದ್ರು ನಮಗೆ ಅವಾಗ ಹೇಳೋದಿಲ್ಲ. ನಾವು ತಪ್ಪು ಒಂದು ತಪ್ಪು ಮಾಡಿದ್ವು ಅಂದ್ರೆ ಅದನ್ನು ದೊಡ್ಡದಾಗಿ ವಿಡಿಯೋದಾಗ, ಆಡಿಯೋದಾಗ, ಪೇಪರ್ನ್ಯಾಗ ಹಾಕು ಮಂದಿ ಅದ. ಅದಕ್ಕೆ ನಾವು ಸಹ ಏನಾಗಬೇಕಾಗೈತಿ, ಮತ್ತೊಬ್ಬರು ಹೊಗಳ್ತಾರೋ ಅಥವಾ ಬೈತಾರೋ ಅದನ್ನ ನಾವು ತಲೆ ಕೆಡ್ಸ್ಕೊಂಡ್ ಕುಂದ್ರಬಾರ್ದ. ನಮ್ಮಷ್ಟಕ್ಕೆ ನಾವು ನಮ್ಮ ಡ್ಯೂಟಿ ಏನದ ಅದನ್ನ ನಾವು ಮಾಡೋದದ. ಅನ್ನಾರು ಅಂತಿರ್ತಾರ, ಹೊಗಳಾರ ಹೊಗಳ್ತಿರ್ತಾರ, ಬೈಯಾರ ಬೈತಿರ್ತಾರ, ತಲೆ ಕೆಡ್ಸ್ಕೊಂಡ್. ಅದಕ್ಕೆ ಎಲ್ಲಾರ್ಗೂ ಉತ್ತರ ಕೊಟ್ಕೋತ ನಾವು ಕೂತ್ವಿ ಅಂತಂದ್ರೆ ನಮ್ಮ ಜೀವನ ಅದಕ್ಕೆ ಹೋಗ್ಬಿಡ್ತದ. ಅರ್ಥ. ಆದ್ರೆ ಊರ್ ಜನಕ್ಕೆ ನಾವು ಉತ್ತರ ಕೊಡ್ತೀವಿಲ್ಲೋ, ಆದ್ರೆ ನಮ್ಮ ಮೇಲಾಧಿಕಾರಿಗಳು ನಮ್ಗೆ ನೋಟಿಸ್ ಕೊಟ್ಟಾಗ ನಾವು ಅದಕ್ಕೆ ಉತ್ತರ ಬರೆದು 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 ನನಗೆ ತಲೆ ಗೆವ್ ಅಂದ್ಬಿಡ್ತದೆ. ಅರ್ಥ. ಅದಕ್ಕೆ ನಮ್ಮ ಒಂದು ವಿಚಾರಗಳನ್ನು ನಾವು ಯಾವಾಗಲೂ ಏನು ಮಾಡ್ಬೇಕಂತಂದ್ರೆ, ಮತ್ತು ನಮ್ಮ ಮಾತು ನಡೆಯೊಳಗೆ ಮತ್ತು ನುಡಿಯೊಳಗೆ ಒಂದೇ ಇದ್ದರೆ ಆ ಪರಮಾತ್ಮ ನಮ್ಮ ಕೆಲಸವನ್ನು ಮೆಚ್ತಾನೆ.
ಇದ ಅದಕ್ಕೆ ನಾವು ಇದನ್ನು ತಿಳಿದೋರಾಗಿ ಆ ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ. ನೋಡ್ರಿ, ತಾಯಿಗಳು ಆಕಿ ನೀ ಬಿದ್ದಾಗ, ಹಾಸಿಗೆ ಹಿಡಿದು ಬಿದ್ದಾಗ ಆಕಿ ಬಂದು ನೀನು ನೋಡಲಿಲ್ಲ, ಮಾತಾಡಿಸ್ಲಿಲ್ಲ ಅಂತಂದ್ರೆ ಆಕೆ ನಿನಗೆ ಶತ್ರು. ಇದು ಒಂದು ಕಡೆ. ಮತ್ತು ಇನ್ನೂ ಒಂದು ಕಡೆ ಏನಪ್ಪಾ ಅಂದ್ರೆ, ಇವತ್ತು ನಿಮ್ಮ ಅಪ್ಪ ನಿನಗೆ ವಿದ್ಯೆ ಕಲಿಸ್ಬೇಕಂತ ಅಂದ್ರೂ ನೀ ಕಲಿಲಾರ್ದವ ಇದ್ರೆ ತಗೊಂಡ್ ಏನು ಮಾಡ್ದೈತಿ? ನಿನ್ನಂಥ ಶತ್ರು ಮತ್ತೊಬ್ಬ ಇಲ್ಲ. ಈಗ ಗುರುಗಳಾಗಿ ನಾವು ನಿನಗೆ ಬುದ್ಧಿ ಹೇಳ್ಬೇಕ, ತಂಗಿ ತಮ್ಮ ಹಂಗಲ್ಲಪ್ಪ, ಹಿಂಗಿರ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ನಾವು ಹೇಳ್ಬೇಕು. ನಮ್ಮ ಧರ್ಮದ ಏನ್ರಿ, ನಮ್ಮ ಹುಡುಗಗ್ ಹಂಗ ಹೇರಂತ ಹಿಂಗ ಹೇರಂತ ಅಂತ ಜನ ಅಂದ್ರ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಧರ್ಮದ ನಾ ಸರ್ ಆಗಿ ನಾ ಹೇಳ್ಬೇಕ, ಹಂಗಲ್ವಾ, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಚಂದಿಗೆ ಇವತ್ತು ಹೆಚ್ಕೋರಿ, ಚಂದಿಗೆ ಕೂದಲ ಇಟ್ಕೋರಿ, ಚಂದಿಗೆ ಮೈ ತುಂಬ ಬಟ್ಟೆ ತೊಡ್ರಿ. ಹ್ಞೂ ನಮ್ಗೆ ಹೇಳೋದು ನನ್ it is my duty. ಅದಕ್ಕೆ ಸರ್ಕಾರ ಪಗಾರ ಕೊಡ್ತಾರ. ಸುಮ್ಮ ಬರೀ ನಾಲ್ಕು ಅಕ್ಷರ ಪುಸ್ತಕನಾಗ ಹೇಳಕ್ಕೆ ಹೋಗುದು ನನಗೆ ನೌಕರಿ ಅಲ್ಲ, ಅದು ಬೇಕಾಗಿಲ್ಲ. ಯಾಕಂದ್ರೆ ನಾವು ಸರ್ ಆಗ್ಬೇಕಂತಂದ್ರೆ ನಾ ಮನಸ್ಸು ಮಾಡಿದ್ರೆ ಡಾಕ್ಟರ್ ಹಾಕಿದ್ನಿ ನನ್ನ ಕೋಡಿ. ಪಿ ಯು ಸಿ ಸೈನ್ಸ್ ಎಂಬತ್ನಾಲ್ಕು ಪರ್ಸೆಂಟೇಜ್ ಕಾಲೇಜಿಗೆ ರ್ಯಾಂಕ್. ನಾನು ಪೇಪರ್ದಾಗ ಸದಕ್ಕೆ ಬಂದವ ನಾವು, ಇನ್ನು ಪೇಪರ್ ಕಟ್ಔಟ್ ತೆಗೆದಿಟ್ಟೇನಿ, ಬೇಕಾದ್ರೆ ನಾನು ಫೇಸ್ಬುಕ್ ತೆಗೆದು ನೋಡ್ರಿ, ಗೊತ್ತಾಗುತ್ತೆ. ಅದಕ್ಕೆ ನಾವು ಶಿಕ್ಷಕರಾಗ್ಬೇಕಂತ ಇಷ್ಟಪಟ್ಟು ಬಂದವ್ರು ನಾವು. ಯಾಕಂದ್ರೆ ಶಿಕ್ಷಕರು ಅಂತಂದ್ರೆ ಏನಂತ ತಿಳ್ಕೊಂಡ್ರೆ ನೀವು ಸಮಾಜ ಸುಧಾರಕರು, ನಾವು ಸಮಾಜದೊಳಗೆ ಹಿತಚಿಂತಕರು. ನೋಡ್ರಿ, ಇವತ್ತು ಬೇಕಾದ ಕಾರ್ಯಕ್ರಮ ತೋರಿ, ಶಿಕ್ಷಕರಲ್ಲಿ ಇದ್ರನ ಅದಕ್ಕೊಂದು ಕಳೆನ ಬೇರೆ. ಅದಕ್ಕೆ ನಾವು ಶಿಕ್ಷಕರು ಹಾಡಂದ್ರೆ ಹಾಡ, ಕತಿ ಅಂದ್ರೆ ಕತಿ, ಡ್ಯಾನ್ಸ್ ಅಂದ್ರೆ ಡ್ಯಾನ್ಸ್. ಮೊನ್ನೆ ನಮ್ಮ ಸಾಹಿತ್ಯ ಸಮ್ಮೇಳನದಾಗ ನಮ್ಮ ಅಕ್ಕಂದ್ರು ಅತಿ ಎರಡೆರಡು ಮೂರು ಮೂರು ಹಡದಾರ, ತಿರುಗಿ ಮೊಮ್ಮಕ್ಕಳು ಕಂಡಾರ ಅವರು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಇದಕ್ಕೆ ಡ್ಯಾನ್ಸ್ ಮಾಡಿದ್ರು ಅವರು. ವಿಚಾರ ಮಾಡಿ, ಅದು ಎಲ್ಲಿ ಇಡೀ ಎಲ್ಲಾರು ಕುಂತಾರ, ರಾತ್ರಿ ಒಂಬತ್ತು ಹತ್ತು ಹನ್ನೊಂದಾಗಿ ಟೈಮ್. ನೋಡ್ರಿ, ಅವರಿಗೆ ಇರುವಂಥ ಡೆಡಿಕೇಶನ್ ಇವತ್ತು ನಮಗೈತೇನು? ನಾವು ಶಿಕ್ಷಕರಾಗಿ, ನಾವು ಮಕ್ಕಳಾಗಿ, ನಾವು ಹುಡುಗರಿಗೆ ಹಾಡು ಡ್ಯಾನ್ಸು ಮಾಡಾಕತ್ತೀವೇನು? ನಾವು ಮಾಡ್ಬೇಕು. ನಾಚ್ಕೊಂತ ನಾವು ನಾ ಹಾಡು ಕಲ್ಸಂಗಿಲ್ಲ, ನಾ ಹಾಡು ಹಾಡಂಗಿಲ್ಲ, ನಾ ಕುಣಿಯಂಗಿಲ್ಲ ಅಂತಂದ್ರೆ ಅದು ನಾವು ಶಿಕ್ಷಕರಾಗಕ್ಕೆ ಅನ್ಫಿಟ್, ಅಂದ್ರೆ ನಾಲಾಯಕ್.
ಯಾಕಂದ್ರೆ ಅದು ನಮ್ಮದು ಕರ್ತವ್ಯ, ನಾವು ಮಾಡಕ್ಕೆ ಬಂದೀವಿ, ಇಲ್ಲಿ ನಾಚ್ಕೊಳಕ್ಕೆ ಬಂದಿಲ್ಲ ನಾವು. ನಾವು ಹಾಡನ್ನು ಹಾಡಬೇಕು, ಡ್ಯಾನ್ಸು ಮಾಡಬೇಕು, ಕಥೆನೂ ಹೇಳಬೇಕು, ಬೇಕಾ ಇವತ್ತು ಏನು ಬೇಕಾದ್ ಮಾಡ್ಬೇಕಂದ್ರೆ ನಾವು ಶಿಕ್ಷಕರಾಗಿ ನಾವು ಯಾವಾಗಲೂ ಸಿದ್ಧರಾಗಿ ಇರಬೇಕು. ಅದಕ್ಕೆ ಆ ನಿಟ್ಟಿನೊಳಗೆ ನಾವು ಇಲ್ಲಿದ್ದಂಥ ಎಲ್ಲರಿಗೂ ಎಷ್ಟೋ ಸರ್ತಿ ಹೇಳ್ತೇನೆ ನಾನು, ಹಾಡು ಹಾಡಿಸ್ರಿ, ಮಕ್ಕಳಿಗೆ ಕತೆ ಹೇಳ್ರಿ. ಮಕ್ಕಳು ಇವತ್ತು ನೋಡಿ, ನಾಳೆ ಕಲಿಕಾ ಹಬ್ಬದೊಳಗೆ ನಮ್ಮ ಶಾಲೆ ಮಕ್ಕಳು ದಯವಿಟ್ಟು ಬಹುಮಾನ ಗೆದ್ಕೊಂಡು ಬರುವ ನಿಟ್ಟಿನೊಳಗೆ ಎಲ್ಲ ಶಿಕ್ಷಕರು ನನ್ನನ್ನು ಮೊದಲು ಮಾಡಿ ನಾವೆಲ್ಲರೂ ಅದಕ್ಕೆ ಪ್ರಯತ್ನ ಮಾಡಿ ಇದನ್ನು ಮಾಡ್ಬೇಕು. ಯಾಕಂದ್ರೆ ನಮ್ಮ ಗುಡಿಯಾಳ ಶಾಲೆ ಮಕ್ಕಳು ಏನಪ್ಪ ಸರ್ಕಾರಿ ಶಾಲೆ ಮಕ್ಕಳು ನೋಡಿ ಹೆಂಗೆ ತಯಾರಾಗಿ ಬಂದಾವ ಅಂಥೇಳಿ ಇದನ್ನು ಮಾಡ್ಬೇಕು. ಲಾಸ್ಟ್ ಟೈಮ್ ಯಾವುದು ಕಲಿಕಾ ಕಲಿಕೋತ್ಸವ ಪ್ರತಿಭಾ ಕಾರಂಜಿ ಒಳಗೆ ನಮ್ಮ ವರ್ಷಿಣಿ ಕತಿ ಹ್ಞೂ ಇಡೀ ಕ್ಲಸ್ಟರ್ಕ ಫಸ್ಟ್ ಬಂದ್ಲ, ಎಲ್ಲ ಚಪ್ಪಾಳೆ. ಆಕಿಗೆ ಒಂದ ಸರ್ತಿ ಏನ ಕತಿ, ಹೌದು, ಎರಡು ಸರ್ತಿ ಏನು, ಎರಡು ಸರ್ತಿ, ಹಾಂ, ಒಂದು ಸರ್ತಿ ಹೇಳಿದ ಕತಿಯನ್ನು ಆಕಿ ಅಷ್ಟು ಅಚ್ಚುಕಟ್ಟಾಗಿ ಹೇಳಿದ್ಲು.
ಒಂದೇ ಸಲ.
ಇಡೀ ಕ್ಲಸ್ಟರ್ಗೆ ಫಸ್ಟ್ ಬಂದ ವಿಚಾರ ಮಾಡಿ ನನಗೆಷ್ಟು ಖುಷಿ. ನನ್ನ ಕೈಯಾಗ ಕಲಿತ ಹುಡುಗಿ ನಾ ಹೇಳಿದ ಕಥೆಯನ್ನು ಹೇಳಿ ಫಸ್ಟ್ ಬಂದಲ್ಲ ಅಂತ ನನಗೆಷ್ಟು ಖುಷಿ. ನಾ ಶಿಕ್ಷಕನಾಗಿದ್ದಕ್ಕೆ ನಾ ಸಾರ್ಥಕ ಆಗುತ್ತೆ ಅನ್ನೋಂಥ ಭಾವನೆ ನನ್ನ ಮನಸ್ಸಿನಾಗ ಖುಷಿ ಬರ್ತದೆ. ನಮ್ಮ ಜ್ಞಾನವನ್ನು ನಮ್ಮ ತಲೆಯಾಗ ಇಟ್ಕೊಂಡು ನಾವು ನೌಕರಿ ತೊಗೊಂಡು ಬಂದೇವಿ, ಆಮೇಲೆ ಪಗಾರ ತೊಗೋತೀವಿ, ಎಲ್ಲ ಮಾಡ್ತೀವಿ, ಆರಾಮ್ ಕುಂತು ಹೋಗಾಕ ಬಂದಿಲ್ಲ ನಾವು. ನಾ ನಾವು ಸತ್ರು ಏನಾಗ್ಬೇಕ, ನನ್ನ ಮಕ್ಕಳು ನನ್ನ ಕೈಯಾಗ ಕಲಿತ ಮಕ್ಕಳು ಹಂಗೆ ಆಗ್ಬೇಕು. ನನ್ನಂಗೆ ಶಿಕ್ಷಕರು, ಏ ನಾನು ಸೌರ್ ನೌಲಿ ಸರ್ ಹಂಗೆ ಟೀಚರ್ ಆಗ್ಬೇಕು, ಸರ್ ಆಗ್ಬೇಕಂತೇಳಿ ನಿಮ್ಮಲ್ಲಿ ಛಲ ಬರ್ಬೇಕು. ನಾ ಹಂಗೆ ಇರ್ಬೇಕು ನೋಡಿ, ಅವ್ರಂಗೆ ಇರ್ಬೇಕು, ಅವ್ರಂಗೆ ಆಗ್ಬೇಕು, ಅವ್ರಂಗೆ ಡ್ರೆಸ್ ತೊಡ್ಬೇಕು, ಅವ್ರಂಗೆ ಮಾತಾಡ್ಬೇಕು, ಅವ್ರಂಗೆ ಅಂಥೇಳಿ ನಾನು ಅನ್ಕೊಂಡ ಇಲ್ಲಿ ಬಂದೇನಿ. ನನಗೂ ನಮ್ಮ ಕಲ್ಸೋ ಸರ್ಗಳು ನಾ ಡಸ್ಟರ್ ಒರೆಸೋದಿರ್ಬೋದು, ಕಲ್ಸೋದಿರ್ಬೋದು, ನಿಂದ್ರೋದಿರ್ಬೋದು, ಮಾತಾಡ್ಬೋದು ಮಾತಾಡೋದಿರ್ಬೋದು, ಇವೆಲ್ಲ ನಮ್ಮ ಸರ್ಗಳು ನಮಗೆ ಅವ್ರು ನೋಡಿ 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 ಅವ್ರಂಗೆ ಆಗ್ಯಾವ ನಾವು. ಅರ್ಥಾತ? ಅವ್ರನ್ನ ಎಟ್ಟು ನಾನು ದಿನ ಅವ್ರನ್ನ ನಮಸ್ಕಾರ ಮಾಡಿ ತಂದೆ ತಾಯಿ ಗುರುವಿನ ಹೆಸರು ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ನಾನು ನೋಡ್ರನೆ ಒಂದರ ದಿವಸ ಹಂಗೆ ಬಂದಿದ್ದು ನೋಡ್ರನೆ ಅಂದ್ರೆ ನೋಡ್ರನ, ಅದು ಯಾವತ್ತೂ ಅರ್ಜೆಂಟ್ ಏನಾರ ಅನಿವಾರ್ಯ ಇದ್ರೆ ನಾನು ಬಂದಿರ್ತೀನಿ, ಇಲ್ಲಾಂದ್ರೆ ಒಟ್ಟ ಹಿಂಗಿರೋದೇ. ಪ್ರತಿದಿನ ನಮ್ಮ ತಂದೆ ನಮ್ಮ ತಾಯಿ ನಮ್ಮ ಗುರುವಿನ ಹೆಸರು ನೆನೆಸ್ಕೊಂಡು ನಾವು ವಿಭೂತಿ ಹಚ್ಕೋಬೇಕು. ಅವ್ರ ಮುಂದೆ ನಾ ಸಣ್ಣವ, ಇದು ನಾ ಸಣ್ಣವ, ಅವ್ರ ಹೆಸರು ಎತ್ತಂಗ ಅವ್ರ ತಲೆ ಹೌದನ್ನುವಂಗ ನಾ ತಲೆ ಎತ್ತಿ ಬದುಕಂಗ ನಾವು ಬದುಕು ಮಾಡ್ಬೇಕು. ಅದಕ್ಕೆ ನಾವು ತಲೆಗೆ ಹಚ್ಕೋಬೇಕು.
ಅದಕ್ಕೆ ಈ ಶಿಕ್ಷಕರದು ಈ ವಿದ್ಯಾರ್ಥಿಗಳದ್ದು ಏನೈತಲ್ಲ ಸಂಬಂಧ, ಇದು ಭಾಳ ಅವಿನಾಭಾವ ಸಂಬಂಧ. ನೀವೆಲ್ಲ ನಮ್ಮ ಮಕ್ಕಳು, ಅರ್ಥ ಆಗ್ತದ? ನೀವು ಯಾರು ನಮ್ಮ ಸ್ವಸ್ಥರಲ್ಲ, ತಿಳಿತಲ್ಲ? ನೀವೆಲ್ಲರೂ ನಮ್ಮ ಅಂಥ ಪ್ರೀತಿ ಬಾಂಧವ್ಯ ನಮ್ಮ ನಿಮ್ಮ ನಡುವೆ ತಂದೆ ಮಕ್ಕಳ ಸಂಬಂಧ ಇರಬೇಕು. ಬೇರೆ ಯಾವುದೇ ಕೆಟ್ಟ ಸಂಬಂಧಗಳು ಆಚಾರ ವಿಚಾರ ತಲೆಯಾಗ ಎಂದೂ ಇಟ್ಕೋಬಾರ್ದು. ನಾವು ಇವತ್ತು ಒಂದು ನಿಮಗೆ ಹೇಳ್ತೀವಪ್ಪ ಅಂದ್ರೆ ನಿಮ್ಮ ಅಪ್ಪಾಗೆ ನಾವು ಹೇಳ್ತೀವಿ, ಸೊ ನನಗೆ ಯಾಕೆ ಇದನ್ನು ಹೇಳಿದ್ರು, ನನಗೆ ಹಂಗಂದ್ರು, ನನಗೆ ಹಿಂಗಂದ್ರು ಅಂದ್ರೆ ಮತ್ತು ನಾ ಹೇಳಾರ್ದೆ ಮತ್ತೊಬ್ಬ ಹೇಳಕ್ಕೆ ಬರ್ಬೇಕಾ ನೀವು? ಅರ್ಥ ಆಗ್ತದೆ? ಬುದ್ಧಿ ಹೇಳೋದು ನನ್ನ ಕರ್ತವ್ಯದ, ಧರ್ಮದ. ಅದನ್ನು ಎಲ್ಲರೂ ಇವತ್ತ ನೀವು ಸಣ್ಣವರು, ನಾಳೆ ದೊಡ್ಡವರು, ನಾಳೆ ಏಳನೇತದವ್ರು ಇಲ್ಲಿ ಮುಗಿಸಿ ಕ್ಯಾಸ್ ಎಂಟನೇತಕ್ಕೆ ಹೋದ್ರಂದ್ರೆ ಏನಪ್ಪ ನವಲಿ ಸರ್ ಸಾಲಿ, ಹ್ಞೂ ಲಕ್ಷ್ಮೀ ಟೀಚರ್ ಸಾಲಿ ಮಕ್ಕಳು ಬಂದಾರು, ಎಲ್ಲಮ್ಮ ಟೀಚರ್ ಕೈಯಾಗ ಕಲ್ತು ಬಂದಾರು, ಕಾಶಿಬಾಯಿ ಟೀಚರ್ ಕೈಯಾಗ ಕಲ್ತು ಬಂದಾರಂದ್ರೆ ಅಡ್ಡಿಲ್ಲ ಅನ್ಬೇಕು. ಥೂ ನೋನ ಗುಡಿಯಾಳ ಸಾಲಿನ ಹಾಳು ಮಾಡಿ ಕಳ್ಸ್ಯಾರ ನೋಡು, ಮಕ್ಕಳನ್ನ ಹಾಳು ಮಾಡಿ ಕಳ್ಸ್ಯಾರ ಅಂತಂದ್ರೆ ನನಗೆ ಚಪ್ಪಲ್ ತೊಗೊಂಡು ಹೊಡ್ಕೊಂಡಂಗೆ ಆಯ್ತು. ಅರ್ಥ ಆಗ್ತದೆ? ಯಾಕಂದ್ರೆ ನಮ್ಗೆ ಸರ್ ಆಗಿದ್ದಕ್ಕೆ ನಮ್ಮ ಅನುಭವಕ್ಕೆ ಏನಾಗಬೇಕು, ಅದು ಅನುಭವ ನಿಮಗೆ ಬಳಕೆ ಆಗ್ಬೇಕದ. ಅಂತ ನಾ ಹೇಳ್ತೇನೆ ಅದಕ್ಕೆ. ಬರೀ ನಾವೊಬ್ಬ ಸೋರು ನಾವೊಬ್ಬ ಎಲ್ಲ ಕಡೆ ಅಡ್ಡಾಡೋ ಶಾಣೆ ಆಗೋದಲ್ಲ, ನೀವು ಹಂಗೆ ಆಗ್ಬೇಕು ಮನೋಜ, ನೀವು ಹಂಗೆ ಆಗ್ಬೇಕು. ನೋಡ್ರಿ, ಇವತ್ತು ಬೇಕಾದ ಬೇಕಾದ ವಿಷಯ ಕೊಡ್ರಿ, ಅದ್ರ ಬಗ್ಗೆ ಮಾತಾಡುವಂಗ ನಮಗೆ ಧೈರ್ಯ ಇರ್ಬೇಕು. ಮತ್ತು ನೀವು ಟೀಚರ್ಸ್ಗಳು ಮುಂದಿನ ಜಯಂತಿ ಒಳಗೆ ಪಾಳೆ ಹಾಕ್ತೀನಿ ನಾ ಇನ್ ಮ್ಯಾಗಿಂದ. ಇವ್ರಿಗೂ ಏಟ ನಾಲ್ಕ ಮಾತು ಮಾತಾಡ ಮಾತಾಡಕ್ಕೆ ಕಲಿಬೇಕು. ನಾವು ಮಾತಾಡಿದ್ರನ ಹೌದಲ್ಪ, ಈಗ ಎಲ್ಲಾನು ನಾನೇ ಏನು ದೊಡ್ಡ ಭಾರಿ ಏನು, ನನಗಿಂತ ಶಾಣ್ಯರು ಕೆಲವೊಬ್ಬರು ಮನಸ್ಸಿನಾಗ ಆ ವಿಚಾರಗಳು ಇರ್ತಾವ, ಆ ವಿಚಾರಗಳೇನಾಗಬೇಕು ಹೊರಗೆ ಬರ್ಬೇಕು. ಎಲ್ಲ ವಚನ ಬಸವಣ್ಣನ ತಾನೇ ಬರೆದು ತಾನೇ ಒಂದ ಬುಕ್ಕ ಬಸವಣ್ಣನ ವಚನ ಅಂತ ಬರ್ಬೋ ಮಾಡ್ಬೋದಾಗಿತ್ತು, ಹೌದಿಲ್ಲ? ಮತ್ತು ಹಂಗೆ ಮಾಡಲಿಲ್ಲ ಬಸವಣ್ಣ. ಬಸವಣ್ಣನವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಅಲ್ಲಮ ಪ್ರಭುದೇವರನ್ನ ಅಧ್ಯಕ್ಷರನ್ನಾಗಿ ಮಾಡಿ, ತೀತಾ ತಾವು ಅಧ್ಯಕ್ಷ ಆಗಲಿಲ್ಲ, ಅಲ್ಲಮ ಪ್ರಭುದೇವರನ್ನ ಅಧ್ಯಕ್ಷರನ್ನಾಗಿ ಮಾಡಿ, ಶೂನ್ಯ ಪೀಠದ ಅಧ್ಯಕ್ಷರು ಮಾಡಿ, ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿ, ಉಳಿದವರು ಬಸವನ ಕಾಲ್ ಕೆಳಗೆ ಕುಂತಿದ್ರು. ತೀತಾ ಉಳಿದವರು ಎಲ್ಲರೂ ವಚನಗಳು ಬರೆದ್ರು. ಎಷ್ಟೋ ಮಂದಿಗೆ ಬರ್ಯಾಕ ಬರ್ಲಾರ್ದವ್ರ ಸದೇಕ ಅವ್ರ ಬಾಯಿಲೆ ಹೇಳ್ತಿದ್ರು, ಉಳಿದವ್ರು ಅದನ್ನು ಬರಿತಾ ಇದ್ರು. ನೋಡಿ ವಿಚಾರ. ಇಲ್ಲೇ ನಮ್ಮ ಬೀಳಿಗೆ ಅಂತ ಒಬ್ರು ಅದಾರ, ಅವರು ಅವ್ರು ಬರ್ಯಾಕ ಬರೋದಿಲ್ಲ, ಓದಾಕ ಬರೋದಿಲ್ಲ, ಆದ್ರೂ ಅವ್ರ ಮಾತ್ನ್ಯಾಗ ಜನಪದ ಏನಪ್ಪ ಎಷ್ಟೋ ಪುಸ್ತಕ, ಎರಡು ಪುಸ್ತಕ ಬಿಡುಗಡೆ ಮಾಡ್ಯಾರ.
ಅದಕ್ಕೆ ನೋಡಿ, ಬರೀ ಕತ್ತಿ ಕಲ್ತಂಗೆ ಸಾಲಿ ಕಲಿತು ಪರ್ಸೆಂಟೇಜ್ ಮಾಡಿ ಏನು ನೌಕರಿ ತಗೊಳ್ಳೋದು ಒಂದೇ ಜೀವನ ಅಲ್ಲ. ನಮ್ಮ ಜೀವನಕ್ಕೆ ಒಂದು ಅರ್ಥ ಬರ್ಬೇಕು, ನಮ್ಮ ಜೀವನಕ್ಕೊಂದು ಆದರ್ಶ ಇರ್ಬೇಕು. ಅರ್ಥ ಆತಾ? ಎಲ್ಲಾರು ಹುಟ್ಟುತ್ತಾರ, ಎಲ್ಲಾರು ಸಾಯ್ತಾರ. ಆರು ಸರ್ವಜ್ಞನ ಹೆಸರು ಯಾಕೆ ಉಳಿತು? ಬಸವಣ್ಣನವ್ರ ಹೆಸರು ಯಾಕೆ ಉಳಿತು? ಹೌದಲ್ಲ? ರಗಡ್ ಮಂದಿ ಹುಟ್ಟ್ಯಾರ, ನಿಮ್ಮ ಮನ್ಯಾಗ ಹುಟ್ಟ್ಯಾರ, ನಿಮ್ಮ ಊರಾಗ ಹುಟ್ಟ್ಯಾರ, ಎಲ್ಲಾರು ಹುಟ್ಟ್ಯಾರ, ಎಲ್ಲಾರು ಉಂಡು ತಿಂದ ಮಲಗಿ ಸತ್ತು ಹೋಗ್ಯಾರ. ಅರ್ಥ? ನಾವು ಯಾವಾಗ ಸಮಾಜಕ್ಕೆ ಜ್ಞಾನ, ಸಮಾಜಕ್ಕೊಂದು ಒಳ್ಳೆಯದು ಹೋರಾಟ, ಸಂಘಟನೆ ಅಂತ ಒಳ್ಳೆಯ ಕೆಲಸ ಮಾಡುವಾಗ ನಮ್ಮ ಹೆಸರು ಅದು ಉಳಿತದ. ನಮ್ಮ ಹೆಸರು ಉಳಿತದೋ ಬಿಡ್ತದೋ, ನಮ್ಮ ತಂದೆ ತಾಯಿ ಗುರುಗಳ ಹೆಸರು ಕಾಲ ಕಾಲಕ್ಕೂ ಉಳಿಯೋಂಗೆ ಮಾಡಬೇಕು. ಇದು ನಮ್ಮ ವಿಚಾರ. ನನ್ನ ಹೆಸರು ಉಳಿಲಿ, ನನ್ನ ಹೆಸರು ಉಳಿಲಿ, ನಾನು ನಾ ಉಳಿದು ನಾ ಉಳಿಬೇಕು, ನಾ ಉಳಿಬೇಕು ಅಲ್ಲ, ನಾ ಅಳಿಬೇಕು, ನಮ್ಮ ತಂದೆ ತಾಯಿ ನನ್ನ ಕಲಿಸಿದ ಗುರುಗಳು ಉಳಿಬೇಕು. ಇದನ್ನು ತಲೆಯಾಗಿಟ್ಕೊಂಡು ಯಾರು ಬದುಕ್ತಾರ ನೋಡು, ಅವ್ರು ಯಾವಾಗಲೂ ಏನಪ್ಪಾ ಅಂತಂದ್ರೆ ದೇವ್ರನ್ನ ದೇವ್ರ ದೇವ್ರ ಮೆಚ್ಚತಾನ ಅವ್ರನ್ನ. ಅದಕ್ಕೆ ಆ ನಿಟ್ಟಿನೊಳಗೆ ನಮ್ಮ ಕಲಿಕಾ ಹಬ್ಬಕ್ಕೆ ಏನು ಬೇಕು ಅದರ ತಯಾರಿಯನ್ನು ಎಲ್ಲ ಮಾಡಿರಿ. ನಿಮ್ಗೆ ಏನು ಬೇಕು ಮೆಟೀರಿಯಲ್ಸ್ ಹೇಳಿ ನಾ ತೊಗೊಂಬಂದು ಕೊಡ್ತೀನಿ. ಹಾಂ, ನಿಮಗೆ ಏನು ನಮ್ಮ ಶಾಲೆ ಅಂತಂದ್ರೆ ಎಲ್ಲ ಇಡೀ ಕ್ಲಸ್ಟರ್ಲ್ಲ, ಇಡೀ ತಾಲೂಕಿನ್ಯಾಗ ಹೊಳ್ಳಿ ನೋಡಂಗೆ ಆಗ್ಬೇಕು. ನೋಡಪ್ಪ, ಗುಡಿಯಾಳ ಶಾಲೆ ಎಷ್ಟು ಚಂದ ಅದ. ಹಾಂ, ಅಲ್ಲಿ ನೋಡ್ರೆ ಒಂದರಿಂದ ಏಳನೇ ತನಕ ಶಾಲೆ ಐತಿ, ಬರೀ ಇಬ್ಬರು ಗೋರ್ಮೆಂಟ, ಇಬ್ಬರ ಗೆಸ್ಟ್ ಟೀಚರ್ ಅದಾರ ಅಂದ್ರೆ ಆದರೂ ಇಷ್ಟು ಚಂದ ಮಾಡಾಕತ್ತಾರ ಅಂಥೇಳಿ ನಮ್ಮ ಸಾಹೇಬರು ಎಲ್ಲರೂ ನೋಡಿ ನಮ್ಮನ್ನು ಖುಷಿ ಪಡ್ತಾರೆ. ಆಯ್ತಾ? ಹಂಗೆ ನಾವು ಮಾಡಿ ತೋರಿಸ್ಬೇಕು. ಹ್ಞೂ ಮತ್ತು ಇನ್ನೊಂದು, ಮೊನ್ನೆ ಕನ್ನಡ ಸಾಹಿತ್ಯ ಸಮ್ಮೇಳನ ಕರೆದಿದ್ರು ಎಲ್ಲ ಶಾಲೆಯಿಂದ ಏನು ಮಾಡಿದ್ರು, ದೇಣಿಗೆ ಕೊಟ್ಟರು. ಹ್ಞೂ ಎಷ್ಟೋ ಮಂದಿ ಅವ್ರು ಇವರು ನಾ ಯಾಕೆ ಕೊಡೋನು, ನೀ ಯಾಕೆ ಕೊಡೋನು ಅಂದರು. ನಾವು ಅಲ್ಲಿ ಕೊಟ್ಟಿವಿ ಇಲ್ಲಿ ಕೊಟ್ಟಿವಿ ಅಂತ ಮಾತಾಡಿದರು. ಅವ್ರ ಹೆಸರು ಹೇಳೋದು ಬೇಡ. ಆದ್ರೆ ನಮ್ಮ ಸರ್ಕಾರಿ ಶಾಲೆಯಿಂದ ನಾವೆಲ್ಲರೂ ಇದ್ದಂಥವ್ರು ಎಲ್ಲರ ಪರವಾಗಿ ಏನಪ್ಪ ಅಂದ್ರೆ ಮೇಡಮ್ ಅವರು ಅವ್ರು ರೊಕ್ಕ ಕೊಟ್ರೆ, ನಾನು ರೊಕ್ಕ ಕೊಟ್ಟಿನಿ, ಇವ್ರಿಬ್ಬರದ್ದು ಸಲಕ್ಕೆ ನಾ ರೊಕ್ಕ ಕೊಟ್ಟಿನಿ. ನಂಗೆ ಇವರಿಬ್ಬರದು ನಾ ರೊಕ್ಕ ಕೊಟ್ಟಿನಿ. ಇರಲಿ, ನಮ್ಮ ಶಾಲೆಯಿಂದ ಎಲ್ಲರೂ ಅದರ ಸೇವಾ ಮಾಡ್ಯಾರ. ನಾವು ಅದಕ್ಕೆ ಹಿಂಗೆ ಏನೋ ಒಂದು ಕೆಲಸ ಬಂದಾಗ ಬರೀ ನನ್ನೊಬ್ಬನ ಹೆಸರು ನಾ ಯಾವುದೋ ಪೇಪರ್ದಾಗ ನೋಡ್ರಿ ನೀವು, ಪ್ರತಿಯೊಬ್ಬರ ಹೆಸರು ಅದ್ರೊಳಗೆ ಹಾಕಿರ್ತಾರೆ. ಪ್ರತಿಯೊಬ್ಬರು ನನ್ನ ಹೆಸರು ಒಮ್ಮೊಮ್ಮೆ ಮರೆತರೂ ಮತ್ತೊಬ್ಬರ ಹೆಸರು ನಾವು ಇದ್ದಂಥ ಶಿಕ್ಷಕರ ಹೆಸರು ಯಾವಾಗಲೂ ಅಜರಾಮರವಾಗಿ ಉಳಿಬೇಕು. ಆ ರೀತಿಯೊಳಗೆ ನಾವೆಲ್ಲ ಕೆಲಸ ಮಾಡ್ತೀವಿ. ಅದಕ್ಕೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ, ಈ ಶಾಲೆ ಒಳಗೆ ನಾವು ಬಂದೀವಿ, ಈ ಒಂದು ಎಷ್ಟೋ ಮಂದಿಗೆ ಈ ಒಂದು ಅವಕಾಶ ಸಿಕ್ಕಿಲ್ಲ. ನಮಗೆ ಅವಕಾಶ ಸಿಕ್ಕೈತಿಪ್ಪ ಅಂತಂದ್ರೆ ನಾವೇನು ಮಾಡೋನು, ಮಕ್ಕಳಿಗೆ ಒಳ್ಳೇದು ಕಲಿಸೋನು, ಹಾಡು ಹಾಡ್ಸೋನು, ಪರ್ಕೆ ಹೇಳಿಸೋನು, ಕತೆ ಹೇಳಿಸೋನು, ಅವ್ರಿಗೆ ನಾಟಕ ಮಾಡಿಸೋನು. ಹ್ಞೂ ಆಮ್ಯಾಗ ಅವ್ರನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋಗಿ ಬರೋನು. ಈತ ಇಂಥವೆಲ್ಲ ವಿಷಯಗಳು, ಚರ್ಚೆಗಳು. ಇದೊಂದು ಕುಟುಂಬ, ಇದೊಂದು ಮನೆ ಇದು. ಈತ ಇಲ್ಲಿ ನಾವು ಅದೀವಪ್ಪ ಅಂತಂದ್ರೆ ನಾವೆಲ್ಲ, ನಾವು ನೀವೆಲ್ಲ ಅಣ್ಣ ತಂಗಿ ಸಂಬಂಧ. ನಾವು ಹೊರಗೆ ಏನಿದ್ರು ಅದು ಹೊರಗೆ ಇಟ್ಟು ಇವೆಲ್ಲ ನಾವು ಒಂದೇ ಕುಟುಂಬದವರಾಗಿ ಇಟ್ಕೊಂಡು ಏನು ಮಾಡೋದು, ಈ ಶಾಲೆಯನ್ನು ನಾವು ನೌಕರಿ ಮಾಡುವಲ್ಲಿ ಯಾವಾಗಲೂ ಅದನ್ನು ಉಳಿಸು ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನೀವು ಯಾವಾಗಲೂ ಮಾಡ್ತಾ ಇರ್ಬೇಕು. ಆಯಿತಾ? ಅದಕ್ಕೆ ಅದನ್ನು ತಿಳ್ಕೊಂಡು ಇವತ್ತು ಕಟ್ ಮಾಡಿ.